Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಬನ್ನಿ, ಮಕರ ರಾಶಿ ಭವಿಷ್ಯವನ್ನು ನೋಡೋಣ.
ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವೆಷ್ಟೇ ಒಳ್ಳೆಯ ವ್ಯಕ್ತಿಯಾಗಿದ್ದರೂ ಕೂಡ ಯಾರ್ದೋ ಒಬ್ಬರ ಜೀವನದಲ್ಲಿ ನಾವು ವಿಲನ್ ಅಂದರೆ ಖಳನಾಯಕಿ ಅಥವಾ ಖಳನಾಯಕ ಆಗಿರ್ತಾರೆ, ಆಗಲೇಬೇಕು. ಇದು ನಮ್ಮ ನಿಮ್ಮ ಒಂದು ಜೀವನದ ವಾಸ್ತವ ಅಂತಲೇ ಹೇಳೋಣ. ಇದು ಅದೇ ರೀತಿಯಾಗಿ ಸಂಕಷ್ಟದಿಂದ ಹೊರಬಂದಂತಹ ಸಹೃದಯಿಗಳು ಅಂತಂದರೆ ಅವರೇ ಮಕರ ರಾಶಿಯವರು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈಗಾಗಲೇ ಸ್ನೇಹಿತರೆ ಸಾಡೆ ಸಾತಿ ಮುಗೀತು, ಆದರೂ ಯಾವುದೂ ಏಳಿಗೆ ಇಲ್ಲ. ಸಾಡೆ ಸಾತಿ ಮುಗೀತು ಇದ್ದಂಗೆ ನಾವು ಇದ್ದೀವಿ. ಆದರೆ ನಿಮ್ಮದೆಲ್ಲ ವಿಡಿಯೋದಲ್ಲಿ ನೀವು ಹೇಳ್ತಾ ಇದ್ದೀರಿ ಆಗುತ್ತೆ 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 ಅಂತ. ಆದರೆ ಇವತ್ತು ಹೇಳ್ತೇನೆ ಕೇಳಿ, ಇನ್ನು ಬರುವಂತಹ ಈ ಅಕ್ಟೋಬರ್ನಿಂದ ವರ್ಷದ ಅಂತ್ಯದವರೆಗೆ ಅತಿ ಉತ್ತಮವಾಗಿರುವಂಥದ್ದು. ಇಷ್ಟು ದಿನ ಯಾವುದೆಲ್ಲ ನಿಮ್ಮ ಕಾರ್ಯಗಳು ಆಗಿರಲಿಲ್ವೋ ಅಥವಾ ಯಾವುದೆಲ್ಲ ಒಂದು ಹಣಕಾಸು ವ್ಯವಸ್ಥೆ ನಿಂತು ಹೋಗಿಕೊಂಡಿತ್ತೋ ಅಥವಾ ನೀವು ಮಾಡಬೇಕಾಗಿರುವಂಥ ಹಲವಾರು ಕೆಲಸಗಳು ಕಾರಣಾಂತರದಿಂದ ನಿಂತಿರೋ ಅವೆಲ್ಲ ಬಂದುಬಿಟ್ಟು ಈಗ ಮುಂದೆ ಆಗುವಂಥದ್ದು. ಅಂದರೆ ಈಗ ಯಾವುದೇ ರೀತಿಯಾದಂತಹ ತೊಂದರೆಗಳು ನಿಮ್ಮ ಗೋಚಾರ ಫಲದಲ್ಲಿ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ 3 ತಿಂಗಳು ಯಾವ ರೀತಿ ಇದೆ ಅನ್ನೋದನ್ನು ಒಂದೊಂದಾಗಿ ನೋಡ್ಕೊಂಡು ಬರೋಣ. ಪ್ರಥಮವಾಗಿ ನಿಮ್ಮ ರಾಶ್ಯಾಧಿಪತಿ ಬಂದು ಶನಿ ಮಹಾತ್ಮ. ಶನಿ ಮಹಾತ್ಮನಿಂದನೇ ತಗೊಳ್ಳೋಣ. ಶನಿ ಮಹಾತ್ಮ ಏನೆಲ್ಲ ನಿಮಗೆ ಒಂದು ಲಾಭ ಫಲ ಕೊಡುವಂಥದ್ದು ಅಥವಾ ನಷ್ಟ ಏನು ಮಾಡಬಹುದು ಅನ್ನೋದಾದರೆ, ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವಂತಹ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ. ಮೊದಲನೇ ಮಕರ ರಾಶಿಯವರು ಉದಾರಿಗಳು, ಅಂದರೆ ಕರುಣಾಮಯಿಗಳು, ಕೇಳಿದ್ದನ್ನು ಕೊಡುವಂಥವರು. ಯಾರಾದರೂ ಅಯ್ಯೋ ಅಂತಂದರೆ ಇವರ ಕಣ್ಣಲ್ಲಿ ಮೊದಲೇ ನೀರು ಬರುತ್ತದೆ. ಹಾಗಾಗಿ ಬೇರೆಯವರಿಗೆ ಒಳ್ಳೆಯದನ್ನು ಮಾಡುವಂತಹ ಒಂದು ಭಾಗ್ಯ ನಿಮ್ಮ ಪಾಲಿಗೆ ಬಂದೊದಗಿದೆ. ಖಂಡಿತವಾಗಲೂ ಕೂಡ ಬೇರೆಯವರಿಗೆ ಸಹಾಯ ಮಾಡಿ, ಸಮಾಜದಲ್ಲಿ 4 ಜನರಿಗೆ ಸಹಾಯ ಮಾಡಿದರೆ ನಿಮಗೆ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಅದೇ ರೀತಿ ಇನ್ನೊಂದು ವಿಶೇಷವಾಗಿ ಹೇಳಬೇಕು, ಈ ಜನ್ರೇಷನಲ್ಲಿ ನಡೀತಾ ಇರುವಂಥದ್ದೇ ಅದು ಪ್ರತಿನಿತ್ಯ ನಿಮಗೆ ಬೇಕಾಗಿರುವಂಥದ್ದು. ಅಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡುವವರು ತುಂಬ ಜಾಗ್ರತೆಯಿಂದ ಮಾಡಬೇಕಾಗುತ್ತೆ. ಅದು ಎಲ್ಲಿಯವರೆಗೆ ಅಂದರೆ ಕೇಳಿದರೆ ಒಂದು ನವೆಂಬರ್ 28ರವರೆಗೆ. ಯಾಕಂತಂದರೆ ನೀವು ಮಾಡುವಂಥ ಕೆಲವೊಂದಿಷ್ಟು ಆನ್ಲೈನ್ ಟ್ರಾನ್ಸಾಕ್ಷನ್ಗಳು ನಿಮಗೆ ಮೋಸದ ಹಾದಿ ತೋರಿಸಬಹುದು ಸ್ನೇಹಿತರೆ.
ಅಥವಾ ನೀವೇ ಒಂದು ಗಾಬರಿಯಲ್ಲಿ ಯಾವುದೋ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಹೋಗಿ 100 ರೂಪಾಯಿ ಒತ್ತಬೇಕಾಗಿರುವಲ್ಲಿ 1000 ರೂಪಾಯಿ ಒತ್ತಬಹುದು, ಅಥವಾ ವಾಸ್ತವವಾಗಿ ಒತ್ತಬೇಕಾದಲ್ಲಿ ನೀವು 10,000 ಒತ್ತಬಹುದು. ಹೀಗಾಗಿ ಆನ್ಲೈನ್ ಟ್ರಾನ್ಸಾಕ್ಷನ್ ಹೇಳುವಂಥದ್ದು ಏನಿದೆಯಲ್ಲ ಅದಕ್ಕೆ ಸ್ವಲ್ಪ ನೀವು ಜಾಗ್ರತೆಯಿಂದ ಮಾಡಬೇಕು. ಗಾಬರಿ ಮಾಡಿಕೊಳ್ಳೋಕ್ಕೆ ಹೋಗಬೇಡಿ. ಶುಭ ಫಲಕ್ಕೆ ಬಂದರೆ ಒಂದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ದಾರೆ, ಅದು ಲಾರಿ ಆಗಿರಲಿ, ಟ್ರಕ್ ಆಗಿರಲಿ, ಕೊರಿಯರ್ ಆಗಿರಲಿ, ಅಥವಾ ಜೊಮ್ಯಾಟೊ ಅಂತ ಮಾಡ್ತಿರುವಂಥ ಸ್ವಿಗ್ಗಿ, ಈ ಥರದ ಒಂದು ಸರ್ವಿಸ್ ಕೊಡ್ತಾ ಇರುವವರು ಪ್ರತಿಯೊಬ್ಬರಿಗೂ ಕೂಡ ಈ ಟ್ರಾನ್ಸ್ಪೋರ್ಟ್ ಸಂಬಂಧ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಮತ್ತು ಹೇಳ್ತಿರೋದು ಕೊರಿಯರ್ ಬಾಯ್ಗೂ ಕೂಡ ಬಂತು ಇದು. ಇನ್ನು ಪ್ರವಾಸದ ವಿಚಾರದಲ್ಲಿ ಬಂದರೆ ಚಿಕ್ಕ ಪುಟ್ಟ ಪ್ರವಾಸಗಳು ಮಾಡುವಂಥ ಭಾಗ್ಯ ಅಂದರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂತಾಗಿರಲಿ, ತೀರ್ಥಕ್ಷೇತ್ರಗಳಿಗೆ ಹೋಗುವಂಥದ್ದಾಗಲಿ, ಅಥವಾ ಒಂದು ಭಾಗ್ಯ ಇದೆ ಖಂಡಿತವಾಗ್ಲೂ ಕೂಡ. ಈ ಮಕರ ರಾಶಿಯವರ ಕೈಯಲ್ಲಿ ಏನೂ ಇಲ್ಲ, ಹಣಕಾಸು ವ್ಯವಸ್ಥೆ ಸರಿ ಇಲ್ಲ ಅಂದ್ಕೊಂಡು ನನಗೆ ಅನಿಸಿದ ಮಟ್ಟಿಗೆ ಒಂದು 5 ವರ್ಷದಿಂದ ತುಂಬ ಜನ ಎಲ್ಲೂ ಹೋಗ್ದೇ ಇರಬಹುದು. ಮನೆ ಮಕ್ಕಳು ನೋಡ್ಕೊಂಡು ಸಾಕಪ್ಪ, ಇಂಥ ಪ್ರವಾಸಗಳು ನಮಗೆ ಯಾಕೆ ಹೇಳುವಂಥ ಪರಿಸ್ಥಿತಿಲೂ ತುಂಬ ಜನ ಇದ್ದೀರಾ. ಎಲ್ಲರೂ ಮಕರ ರಾಶಿಯವರು ಶ್ರೀಮಂತರಿಲ್ಲ, ಅಥವಾ ಎಲ್ಲ ಮಕರ ರಾಶಿಯವರು ಕೂಡ ಬಡವರಿಲ್ಲ. ಅವರವರಿಗಾದಂತಹ ಕಮಿಟ್ಮೆಂಟ್ ಅವರವರಿಗೆ ಇದ್ದೇ ಇರುತ್ತೆ. ನಿಮ್ಮ ನಿಮ್ಮ ಒಂದು ದುಡಿಮೆ ಏನಿರುತ್ತೆಯೋ ಅದರ ಮೇಲೆ ನಿಮ್ಮ ಕಮಿಟ್ಮೆಂಟ್ ಇರುವಂಥದ್ದು. ಹಾಗಾಗಿ ತುಂಬ ಜನರಿಗೆ ಒಂದು ಪ್ರವಾಸ ಹೇಳುವಂಥದ್ದು ದೂರ ಆಗಿರುತ್ತದೆ, ಅಥವಾ ಒಂದು ಖುಷಿ ಹೇಳುವಂಥದ್ದು ದೂರ ಆಗಿರುತ್ತದೆ. ಕಾರಣಾಂತರದಿಂದ ಈಗಿನ ಒಂದು ಕಾಲಮಾನದಲ್ಲಿ ದುಡ್ಡೇ ದೊಡ್ಡಪ್ಪ. ದುಡ್ಡಿಲ್ಲ ಅಂತಂದರೆ ಏನು ಮಾಡುವಾಗೂ ಇಲ್ಲ, ಏನು ಮಾಡೋ ಹಾಗೆ ಇಲ್ಲ. ಕೆಲವೊಂದಿಷ್ಟು ಮೆಟ್ರೋ ಸಿಟಿಗಳಲ್ಲಿ ನೀವು ಹೊರಗಡೆ ಹೋದಾಗ ಒಂದು 500 ರೂಪಾಯಿ ತಗೊಂಡು ಹೋದರೆ ಬರಬೇಕಾದ್ರೆ ನಿಮ್ಮ ಹತ್ರ 5 ರೂಪಾಯಿ ಕಾಯಿನ್ ಇರೋದು. ಈ ರೀತಿಯಾದಂಥ ಪರಿಸ್ಥಿತಿ ಕೂಡ ಇದೆ. ಹಾಗಾಗಿ ಅವಕಾಶ ಏನೋ ಒಂದು ಇದೆ ನಿಮಗೆ. ಚಿಕ್ಕ ಪುಟ್ಟ ಪ್ರವಾಸ ಮಾಡುವಂಥದ್ದು ಖಂಡಿತವಾಗ್ಲೂ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗಿ ಬರೋದು ತುಂಬ ಒಳ್ಳೆಯದು. ಯಾಕಂತಂದರೆ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದೆ ನೋಡೋದಿದ್ರೆ ಒಂದು ನೀವು ಇರುವಂತಹ ಒಂದು ಪರಿಸರ ಉತ್ತಮವಾಗಿರುವಂಥದ್ದು. ಯಾವಾಗ ನಾವು ಇರುವಂಥ ಒಂದು ಪರಿಸರ ನಮಗೆ ಸಾಥ್ ಕೊಡುತ್ತೋ, ನಮ್ಮ ಕೈ ಹಿಡಿತದೋ, ಆವಾಗಲೇ ನಾವು ಖುಷಿಯಿಂದ ಇರಬಹುದು, ನೆಮ್ಮದಿಯಿಂದ ಇರಬಹುದು. ಈ ಪರಿಸರ ಎನ್ವಿರಾನ್ಮೆಂಟ್ ಹೇಳುವಂಥದ್ದು ಅತಿ ಉತ್ತಮವಾಗಿರುತ್ತದೆ. ಅದು ನೀವು ಕೆಲಸ ಮಾಡುವಂಥ ಒಂದು ಕಾರ್ಯಕ್ಷೇತ್ರ ಆಗಿರಬಹುದು, ಅಥವಾ ನೀವು ಒಂದು ವಾಸ ಮಾಡುವಂಥ ಒಂದು ಮನೆ ಆಗಿರಬಹುದು, ಅಥವಾ ನಿಮ್ಮ ಸ್ನೇಹಿತರ ಬಳಗದವರ ಜೊತೆಗೆ ಹೋದಾಗ ಅಲ್ಲಿನ ಒಂದು ವಾತಾವರಣ ಇರಬಹುದು, ಅತಿ ಉತ್ತಮವಾಗಿರುವಂಥದ್ದು. ಇನ್ನು ವಿದೇಶ ಸಂಬಂಧ ಯಾರಿಗೆಲ್ಲ ಸಂಬಂಧ, ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಅಥವಾ ಬೇರೆ ಬೇರೆ ದೇಶದ ಕಂಪನಿಗೆ ನೀವು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಿರೋರು, ಅಥವಾ ವಿದೇಶದಲ್ಲಿದ್ದು ಅಲ್ಲೇ ಕೆಲಸ ಮಾಡ್ತಿರುವಂಥವರಿಗೆ, ಮತ್ತು ವಿದೇಶಿ ಕಂಪನಿಯ ಜೊತೆಗೆ ನಿಮ್ಮ ಬಿಸ್ನೆಸ್ ಏನು ಇಟ್ಕೊಂಡಿದ್ದವರು ಅವರಿಗೆಲ್ಲ ಎಲ್ಲ ಕೂಡ ನವೆಂಬರ್ 28ರ ನಂತರದಲ್ಲಿ ಅತಿ ಉತ್ತಮವಾಗಿದೆ. ನವೆಂಬರ್ 28ರ ಮೊದಲು ಒಂದು ಸ್ವಲ್ಪ ನಿಧಾನಗತಿಯಲ್ಲಿ ನಿಮಗೆ ಸಾಗುತ್ತದೆ ನಿಮ್ಮ ಕಾರ್ಯಚಟುವಟಿಕೆಗಳು. ಆದರೆ ನವೆಂಬರ್ 28ರ ನಂತರದಲ್ಲಿ ಒಂದು ಉನ್ನತವಾದಂಥ ಒಂದು ಶಿಖರಕ್ಕೆ ಇರುವಂಥ ಭಾಗ್ಯ ಒಂದು ಅತಿ ಉತ್ತಮವಾದಂಥ ಒಂದು ಧನ ಲಾಭ ಬರ್ತದೆ ಅವರ ಕಡೆಯಿಂದ. ನಿಗಮ ಒಂದು ಅಪ್ರಿಷಿಯೇಷನ್ ಬರಬಹುದು. ಅಥವಾ ನೀವೇನಾದರೂ ಮಾರ್ಕೆಟಿಂಗ್ ಅಂತ ಕೆಲಸ ಮಾಡ್ತಾಯಿದ್ರೆ, ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ಕೆಲಸ ಮಾಡ್ತಾಯಿದ್ರೆ ಆರ್ಡರ್ಗಳು ಜಾಸ್ತಿ ಆಗುವಂಥದ್ದು, ಈ ಥರದ್ದೆಲ್ಲ ಆಗುತ್ತೆ ಸ್ನೇಹಿತರೆ. ಇನ್ನು ಮುಂದೆ ನೋಡೋದಿದ್ರೆ ಯಾರೆಲ್ಲ ಬಂದುಬಿಟ್ಟು ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅವರಿಗೆ ಅತಿ ಉತ್ತಮವಾಗಿದೆ. ಅದು ಕೂಡ ನವೆಂಬರ್ 28ರ ನಂತರದಲ್ಲಿ. ಆದರೆ ಯಾವುದೇ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕಾದ್ರೂ ಕೂಡ ಬಿಸ್ನೆಸ್ ಏನು ತುಂಬ ಚೆನ್ನಾಗಿರುತ್ತದೆ. ಆದರೆ ನಿಮ್ಮ ಪಾರ್ಟ್ನರ್ ಎಷ್ಟು ಉತ್ತಮವಾಗಿರ್ತಾರೆ ಅಥವಾ ಅವರ ನಡವಳಿಕೆ ಯಾವ ರೀತಿಯಾಗಿರುತ್ತದೆ ಹೇಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಆಯಿತಾ? ಇನ್ನು ಆನ್ಲೈನಲ್ಲಿ ಕೆಲಸ ಮಾಡುವಂಥವರು ತುಂಬ ಜನ ಆನ್ಲೈನ್ ಅಂತಂದರೆ ಬರೀ ವರ್ಕ್ ಫ್ರಮ್ ಹೋಮ್ ಅಂತ ಹೇಳೋದಿಲ್ಲ. ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡುವಂಥವರು, ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರುವಂಥವರು, ಒಂದು ನ್ಯೂಸ್ ಚಾನಲ್ಗಳಲ್ಲಿ ಕೆಲಸ ಮಾಡ್ತಿರುವಂಥವರು, ಆನ್ಲೈನ್ ಸಂಬಂಧಪಟ್ಟ ಯಾರೆಲ್ಲ ಕೆಲಸ ಮಾಡ್ತಿರೋ ಅವರಿಗೂ ಕೂಡ ಅಷ್ಟೇ ಉತ್ತಮವಾಗಿರುವಂಥದ್ದು. ಶನಿ ಮೂರನೇ ಮನೆಯಲ್ಲಿ ಇದ್ದಾಗ ನಿಮಗೆ ಏನು ಆನ್ಲೈನ್ ಆಗಿರಬಹುದು, ವಾತಾವರಣ ಸಂಬಂಧ ಕೆಲಸ ಮಾಡ್ತದೆ. ಆನ್ಲೈನ್ ಅಂದರೆ ಈಗ ವೈಫೈ ಹೇಗೆಲ್ಲ ಹರಡಿಕೊಳ್ಳುತ್ತದೆ ಒಂದು ಪರಿಸರದಲ್ಲಿ, ಅದು ಯಾವ ರೀತಿ ನೀವು ಕನೆಕ್ಟ್ ಮಾಡ್ಕೊಳ್ತಾರೆ, ಇದೆಲ್ಲ ಬಂದುಬಿಟ್ಟು ಶನಿ ಮೂರನೇ ಮನೆಯಲ್ಲಿ ಇದ್ದಾಗ ಅತಿ ಉತ್ತಮವಾದಂತಹ ಫಲನೇ ಇದಕ್ಕೆಲ್ಲ ಕೊಡುವಂಥದ್ದು. ಇನ್ನು ನವೆಂಬರ್ 28ರ ನಂತರ ಎಲ್ಲ ಚೆನ್ನಾಗಿದೆ ಅಂತಂದರೆ, ಆದರೆ ನವೆಂಬರ್ 28ರ ಮೊದಲು ಸ್ವಲ್ಪ ನಿಧಾನವೂ ಇರುತ್ತದೆ. ನೀವು ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇನ್ನು ನಾವು ಬೇಡಿದ್ದನ್ನು ಕೊಡುವಂಥವರು ಅಂತಂದರೆ ಗುರುದೇವ. ಅಂದರೆ ಈ ಗುರುಗ್ರಹದಿಂದ ಏನೆಲ್ಲ ನಿಮಗೆ ಒಂದು ಲಾಭ ಫಲ ಇದೆ ಅಂತ ನೋಡೋದಾದರೆ, ಮಕರ ರಾಶಿಯವರಿಗೆ ಅಥವಾ ಗುರುವಿನಿಂದ ಏನು ಒಳ್ಳೆಯ ಫಲಗಳಿವೆ ಅಂದ್ಕೊಂಡು ನೋಡೋದಿದ್ರೆ ಕೆಲವೊಬ್ಬರು ಹೇಳ್ಬೋದು, ನಮಗೆ ಗುರುಬಲನೇ ಇಲ್ಲ ಸ್ವಾಮಿ, ಹೇಗೆ ಬರುತ್ತೆ, ಅಥವಾ ನಮ್ಮದು ಬಂದುಬಿಟ್ಟು ಈಗ ಶನಿ ದಶೆ ನಡೀತಿದೆ ಹೇಗೆ ಬರುತ್ತೆ ಅಂದ್ಕೊಂಡು ಕೇಳ್ಬೋದು. ಇದಕ್ಕೆಲ್ಲ ಉತ್ತರ ನಾನು ಕೊಡ್ತೇನೆ. ನೀವು ಈ ವಿಡಿಯೋನ ಕ್ಲಿಯರಾಗಿ ಕೇಳಿ, ಕ್ಲಿಯರಾಗಿ ನೋಡಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಅಕ್ಟೋಬರ್ 19ರ ಮೊದಲು ಒಂದು ಸ್ವಲ್ಪ ನೀವು ಆರೋಗ್ಯದಲ್ಲಿ ಹುಷಾರಾಗಿರಬೇಕು, ಆಯಿತಾ? ಅಕ್ಟೋಬರ್ 19ರ ಮೊದಲ ನಂತರದಲ್ಲಿ ಅಕ್ಟೋಬರ್ 19ರಿಂದ ಡಿಸೆಂಬರಲ್ಲಿ ತನಕ ಆರೋಗ್ಯ ಸಂಬಂಧ ಏನೂ ತೊಂದರೆ ಆಗೋದಿಲ್ಲ, ನೀವು ಧೈರ್ಯವಾಗಿರಬಹುದು. ಮತ್ತು ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಆಯಿತಾ? ಇನ್ನು ಗುರುವಿನಿಂದ ಏನೆಲ್ಲ ಲಾಭ ಫಲಗಳಿವೆ ಅಂದ್ಕೊಂಡು ಹೇಳೋದಿದ್ರೆ, ಯಾರಿಗೆಲ್ಲ ಬಂದುಬಿಟ್ಟು ಮದುವೆ ಆಗಿರಲಿಲ್ಲ ಅವರಿಗೆ ಒಂದು ವಿವಾಹ ಭಾಗ್ಯ ಹೇಳುವಂಥದ್ದು ಇದೆ. ಮತ್ತು ಯಾರ್ದೆಲ್ಲ ಮದುವೆ ಮಾತುಕತೆ ನಿಂತಿತ್ತೋ ಕಾರಣಾಂತರದಿಂದ ಗಂಡು ಹೆಣ್ಣಿನ ಕಡೆಗೆ ಏನೋ ಮಾತಿನ ಮಾತಿಗೆ ಜಗಳ ಆಗಿಬಿಟ್ಟು ನಿಂತಿರುವಂಥದ್ದಾಗಿರಲಿ, ಅದು ಯಾರೋ ಒಬ್ಬರು ಮೂರನೇ ವ್ಯಕ್ತಿಯಿಂದ ಯಾವುದೋ ಒಂದು ಇಲ್ಲದೇ ಇರುವಂಥದ್ದು ಒಂದು ಪಿನ್ ಇಟ್ಟು ಬಿಟ್ಟು ಅಂದರೆ ಪಿನ್ ಇಟ್ಬಿಟ್ಟು ಹೇಳಿಕೆ ಮಾತುಗಳನ್ನು ಕೇಳಿ ನಿಂತುಕೊಂಡಿರುವಂಥ ಮದುವೆ ಆಗಿರ್ಬೋದು. ಇದೆಲ್ಲ ಸುಗಮವಾಗಿ ನಡೆಯುವಂಥದ್ದು. ಇನ್ನು ನಿಮ್ಮ ಮಕರ ರಾಶಿಯ ಒಂದು ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರೋ ಅವರಿಗೆ ಕೂಡ ಅಷ್ಟೇ ಉತ್ತಮವಾಗಿರುವಂಥದ್ದು. ಪ್ರೀತಿ ಪ್ರೇಮ ಇದ್ದಲ್ಲಿ ಸಣ್ಣ ಸಣ್ಣ ಇರುಸು ಮುರುಸು ಇದ್ದೇ ಇರುತ್ತದೆ. ಅದನ್ನು ಹೊಂದಾಣಿಕೆ ಮಾಡಿಕೊಂಡು ತಾವುಗಳು ಹೋಗಬೇಕಾಗುತ್ತೆ.
ಆಯಿತಾ? ಮಕರ ರಾಶಿಯವರು ಮೊದಲೇ ಸ್ವಲ್ಪ ಮುಂಗೋಪಿಗಳು. ನಮ್ಮ ಹುಡುಗ ಏನೋ ಅಂದ ಅಂದ್ಕೊಂಡು ಕೋಪ ಮಾಡ್ಕೊಳ್ಳೋದು, ಅಥವಾ ಹುಡುಗ ಅದನ್ನು ಹುಡುಗಿ ಏನೋ ಅಂತಂದ್ಲು ಅಂದ್ಕೊಂಡ್ಬಿಟ್ಟು ಕೋಪ ಮಾಡ್ಕೊಳ್ಳುವಂಥದ್ದು, ಇಂಥವೆಲ್ಲ ಸಣ್ಣ ಪುಟ್ಟ ಜಗಳಗಳು ಎಲ್ಲ ಕಡೆ ಇರುತ್ತೆ. ಇವಾಗಂತೂ ಆನ್ಲೈನಲ್ಲಿ ಇರ್ತಾರೆ, ಪ್ರತಿ ಕ್ಷಣದಲ್ಲೂ ಕೂಡ ಯಾಕೆ ಆನ್ಲೈನ್ಗೆ ಹೋಗಿದ್ದೆ ಅಥವಾ ಯಾಕೆ ಆನ್ಲೈನ್ ಬಂದೆ, ಇಂಥ ಜಗಳಗಳು, ಸಣ್ಣ ಪುಟ್ಟ ಜಗಳಗಳು ನಡೀತವೆ. ಆದರೂ ಕೂಡ ಸುಧಾರಿಸ್ಕೊಂಡು ಹೋಗಿ ಜೀವನ ಹೇಳುವಂಥದ್ದು ನಮ್ಮ ಜೀವನ ನಾವೇ ನಿರೂಪಣೆ ಮಾಡ್ಕೋಬೇಕಾಗುತ್ತೆ. ನಮಗೆ ಯಾರೂ ಬಂದುಬಿಟ್ಟು ನಿರೂಪಣೆ ಮಾಡಿಕೊಡೋದಕ್ಕೆ ಬರೋಲ್ಲ ಸ್ನೇಹಿತರೆ, ಯಾರೂ ಇಲ್ಲ. ನಮ್ಮ ಜೀವನಕ್ಕೆ ನಾವೇ ಜವಾಬ್ದಾರರು. ನಿಮ್ಮ ಪ್ರೀತಿ ವಿಚಾರ ಆಗಿರಲಿ, ನಿಮ್ಮ ದಾಂಪತ್ಯದ ವಿಚಾರ ಆಗಿರಲಿ, ನೀವಿಬ್ಬರೇ ಹೊಂದಾಣಿಕೆ ಮಾಡಿಕೊಂಡು, ಅಂದರೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಅನ್ನೋದು ಇರಬೇಕು ಸ್ನೇಹಿತರೆ. ಇದು ನಂಬಿಕೆ ಅನ್ನೋದು ಬಂದರೆ 100% ಅವ್ರ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿಯಲ್ಲಿ, ಹೆಂಡತಿ ಗಂಡನಲ್ಲಿ ನಂಬಿಕೆ ಅನ್ನೋದು, ಹೊಂದಾಣಿಕೆ ಅನ್ನೋದು ಬಂದರೆ ಯಾವುದೇ ಸಂಸಾರಗಳು ಮುರಿಯೋದಿಲ್ಲ. ಹಾಗಾಗಿ ನಾವು ಹೊಂದಿಕೊಂಡು ಹೋಗೋದು ತುಂಬ ಉತ್ತಮ ಮಕರ ರಾಶಿಯಲ್ಲಿ ಅಂತ ಹೇಳಬೇಕಾಗುತ್ತೆ. ಮತ್ತು ಇನ್ನು ಕೆಲವೊಂದು ಬಗೆಹರಿಯದ ಮಾತುಕತೆಗಳು ಒಂದು ಕೊನೆ ಹಂತಕ್ಕೆ ಬಂದು ಅದರಲ್ಲಿ ಒಂದು ಯಶಸ್ಸು ಕಾಣುವಂಥ ಭಾಗ್ಯ ಮಕರ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಅದು ನಿಮ್ಮ ಭೂ ಸಂಬಂಧಿ ವ್ಯಾಜ್ಯಗಳಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಪಿತ್ರಾರ್ಜಿತ ಆಸ್ತಿ ಕಲಹ ಇರ್ಬೋದು, ಕಂಪನಿಯ ಸಂಬಂಧ ಯಾವುದಾದ್ರೂ ಮಾತುಕತೆ ಅರ್ಧಕ್ಕೆ ನಿಂತಿರುವಂಥದ್ದು, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕಾದ್ರೆ ಎಲ್ಲ ಸುಗಮವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಜೀವನದಲ್ಲೂ ಕೂಡ ನಡೆದಿದ್ದರೆ ಅದನ್ನು ಮಾತುಕತೆ ಮಾಡಿಕೊಂಡು ಬಗೆಹರಿಸ್ಕೊಳ್ಳಿ, ಖಂಡಿತವಾಗ್ಲೂ ಸಕ್ಸಸ್ ಅಂತ. ಕೆಲವೊಂದಿಷ್ಟು ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವಿಚಾರಕ್ಕೆ ಬಂದರೆ ಎರಡೂ ಪಾರ್ಟಿ ಒಪ್ಪಿಕೊಂಡಿರ್ತಾರೆ, ಓನರ್ ಕೂಡ ಒಪ್ಪಿಕೊಂಡಿರ್ತಾರೆ. ಕೊನೆಗೆ ಫೈನಲ್ ಸೆಟಲ್ಮೆಂಟ್ ಮಾಡ್ದೇ ಉಳ್ಕೊಂಡಿರೋ ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳು ಫೈನಲ್ ಆಗಿ ಸೆಟಲ್ ಆಗ್ತವೆ. ಅಂದರೆ ಈ ತಿಂಗಳಲ್ಲಿ ಅಕ್ಟೋಬರ್ ಸೆಪ್ಟೆಂಬರ್ ತಿಂಗಳಲ್ಲಿ ಖಂಡಿತ ನಿಮ್ಮ ಬಿಸ್ನೆಸ್ ಎಲ್ಲ ನಿಮಗೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಬಿಸ್ನೆಸ್ ಇನ್ಕಮಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇದೆ ಅಕ್ಟೋಬರ್ ಭವಿಷ್ಯ. ಮತ್ತು ಸಣ್ಣ ಪುಟ್ಟ ಹೂವಿನ ವ್ಯಾಪಾರಿಗಳು, ತರಕಾರಿ ವ್ಯಾಪಾರಿಗಳು, ಒಂದು ತಳ್ಳೋ ಗಾಡಿಯಲ್ಲಿ ಕ್ಯಾಂಟೀನ್ ಇಟ್ಕೊಂಡಿರೋ ಅಥವಾ ಹೇಳೋಕ್ಕೆ ಹೋದರೂ ತುಂಬಾ ಅಂತ ಡೈಲಿ ಬಿಸ್ನೆಸ್ ಇನ್ಕಮಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವರಿಗೆ ಅತಿ ಉತ್ತಮವಾಗಿರುವಂಥದ್ದು ಈ 3 ತಿಂಗಳು ಅಂತಲೇ ಹೇಳ್ಬೋದು. ತುಂಬ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಯಾವತ್ತಿದ್ರೂ ಶ್ರಮಜೀವಿಗಳು ಈ ಡೈಲಿ ಬಿಸ್ನೆಸ್ ಮಾಡೋರು. ಅದಕ್ಕಾಗಿ ಏನು ಮಾಡ್ತೀರೋ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ, ಖಂಡಿತವಾಗ್ಲೂ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಈ ಒಂದು ಅದೃಷ್ಟದ ವಿಚಾರವಾಗಿ ಹೇಳಬೇಕು ಅಂತಲೇ ಮಕರ ರಾಶಿ ತುಂಬ ಜನ ಹೇಳ್ಬೋದು. ಅದೃಷ್ಟ ಅಂತ ಹೇಳಿಬಿಡಿ ಸರ್, ನಾನು ತುಂಬ ಸ್ವರ್ಗಿ ಹೋಗಿಬಿಟ್ಟಿದ್ದೀನಿ ಅಂತ. ಖಂಡಿತ ಈ ಅಕ್ಟೋಬರ್ ನಂತರದಲ್ಲಿ ನೀವು ಒಳ್ಳೆಯ ವಿಷಯಗಳು ನಿಮಗೆ ಬರುವಂಥದ್ದು. ಆ ಭಗವಂತ ನಿಮಗೆ ನೆಮ್ಮದಿ ಕೊಡ್ತಾನೆ, ಖುಷಿ ಕೊಡ್ತಾನೆ, ಸಂತೋಷ ಕೂಡ ಕೊಡ್ತಾನೆ, ಧನ ಲಾಭ ಕೂಡ ಆಗುತ್ತೆ. ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರು ತುಂಬ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋದರೆ ಗಂಡ ಹೆಂಡತಿಯಲ್ಲಿ ಕೂಡ ಯಾವುದೇ ಸಮಸ್ಯೆ ಬರೋದಿಲ್ಲ, ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ, ಅಂದರೆ ಮಕರ ರಾಶಿ ಬಗ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದ.